ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಜೊತೆ ಮಾಡುವ ನಮಸ್ಕಾರಗಳು. ಇವತ್ತಿನ ವಾಲ್ನಲ್ಲಿ ನಾವು ನಮ್ಮ ಮಹಿಳಾ ಸಂಘದವರು ಎಲ್ಲರೂ ಸೇರಿಕೊಂಡು ಶ್ರೀಶೈಲ ಪಾದಯಾತ್ರೆ ಹೋಗುವವ್ರಿಗೆ ನಾವು ಒಂದೇನಾದರೂ ಸೇವೆ ಮಾಡಬೇಕು ಅಂದ್ಕೊಂಡು ನಿರ್ಧಾರ ಮಾಡಿ ನಾವೇ ನಮ್ಮ ಮಹಿಳಾ ಒಂದು ಸಂಘದವರೆಲ್ಲರೂ ಸೇರಿ ಚೂಡ ಅನ್ನ ಚುರುಮರಿಯನ್ನು ತಯಾರಿಸ್ತಾ ಇದ್ದೀವಿ ರೀ. ನಾವು ಮಹಿಳಾ ಸಂಘದಾಗ ಇರ್ತಕ್ಕಂಥ ಎಲ್ಲ ಸದಸ್ಯರು ಏನಂತಂದರೆ ಎಲ್ಲ ಗೃಹಿಣಿಯರು, ಇಬ್ಬರು ಮಾತ್ರ ಜಾಬ್ ಮಾಡುವಂಥವ್ರು. ನಾವು ನಮ್ಮಲ್ಲಿ ನಮಗೆ ಕೊಟ್ಟಿರುವಂಥದ್ದು ಒಂದು ಮನೆ ಖರ್ಚಿಗೆ ಅಥವಾ ನಮಗಂತ ಕೊಟ್ಟಿರೋದನ್ನು ನಾವು ನಮ್ಮ ಪರ್ಸ್ನಲ್ ಬಿಟ್ಟು ಏನಾದರೂ ಸಮಾಜ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಈ ಸಂಘನ ನಾವು ಮಾಡ್ಕೊಂಡಿದ್ದು. ಚುರುಮರಿ ಕೊಡೋಣ, ಈ ಒಂದು ಒಳ್ಳೆ ಕೆಲಸದಿಂದ ನಮ್ಮ ಸಮಾಜ ಸೇವೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ನಾವೆಲ್ಲರೂ ನಿರ್ಧಾರ ಮಾಡಿದ್ವಿ. ನಾವೇನು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡದೇ ಇದ್ದರೂ ನಮಗೆ ಇಷ್ಟರಲ್ಲೇ ಹಳಿಲು ಸೇವೆದಲ್ಲೇ ನಾವು ತೃಪ್ತಿಯನ್ನು ಪಡುವಂಥವ್ರು. ಆಮೇಲೆ ಈ ಮಹಿಳಾ ನಕ್ಷತ್ರದವರೆಲ್ಲರೂ ಸೇರಿ ಒಂದು ಅಧ್ಯಕ್ಷ ಸ್ಥಾನವನ್ನು ನನಗೆ ಕೊಟ್ಟಾರ, ಅದಕ್ಕೂ ನನಗೆ ಅವರೆಲ್ಲರಿಗೂ ಆಭಾರಿಯಾಗಿರ್ತೀನಿ ಅಂತ ಹೇಳ್ತೀನಿ. ಸಾಕಷ್ಟು ಸಮಾಜ ಸೇವೆ ಮಾಡ್ಬೇಕಂತ ಆಸೆ ಐತಿ, ಆದರೆ ಮಾಡೋರಿಗೆ ಹಣದ ಒಂದು ಏನಂತಂದ್ರೆ ಅವಶ್ಯಕತೆ ಕಡಿಮೆ ಅನಿಸುತ್ತೆ. ಪರವಾಗಿಲ್ಲ, ಇದರಲ್ಲೇ ನಾವು ಖುಷಿ ಏನು ಮನಸ್ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಸೇವೆ ಮಾಡ್ಬೇಕಂತಿದ್ದೀವಿ. ಇಲ್ಲಿ ನೋಡ್ತಿದ್ರಿ ಚುರುಮರಿ ಪಾಕೆಟ್ಸ್ ಎಲ್ಲ ರೆಡಿ ಆಯಿತು. ನಾವು ಈ ಪಾಕೆಟ್ಗಳನ್ನೆಲ್ಲ ರೆಡಿ ಮಾಡಿ ಮಾರ್ನಿಂಗ್ ಮತ್ತು ಬಾದಾಮಿ ಹಾಲನ್ನು ನಮ್ಮ ಸದಸ್ಯರು ಸವಿತಾ ಅವ್ರ ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡು ನಾವು ರೂಪ್ಲ್ಯಾಂಡ್ ಏರಿಯಾದಲ್ಲಿ ಹೋಗಿ ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಕೋಬೇಕು ಅಂದ್ಕೊಂಡ್ವಿ. ಇಲ್ಲೇ ನೋಡ್ತಿದ್ರಿ ನೀವು, ನಮ್ಮ ಟೀಮ್ನವ್ರು ಎಲ್ಲರೂ ಇದ್ದಾರೆ. ಒಂದಷ್ಟು ಜನ ಊರಿಗೆ ಹೋಗಿರೋದ್ರಿಂದ ಬಂದಿಲ್ಲ. ನಾವು ರೂಪ್ಲ್ಯಾಂಡ್ ಏರಿಯಾದ ಹತ್ರ ಹೋದ್ವಿ. ಅಲ್ಲಿ ಯಾರೆಲ್ಲ ಶ್ರೀಶೈಲ ಪಾದಯಾತ್ರೆ ಹೋಗೋರಿಗೆ ನಾವು ಆ ಚುರುಮರಿ ಪ್ಯಾಕೆಟನ್ನು ಮತ್ತು ಬಾದಾಮಿ ಹಾಲನ್ನು ಕೊಡ್ತಾ ಹೋದ್ವಿ. ನಾವು ಮಜ್ಜಿಗೆ ಕೊಡ್ಬೇಕು ಅಂದ್ಕೊಂಡಿದ್ವಿ. ಇದನ್ನು ಯಾಕೆ ಚೂಸ್ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಭಾಗದವ್ರಿಗೆ ಏನಂದರೆ ಚುರುಮರಿ ಮತ್ತು ಚಹಾ ಇತ್ತಂದ್ರೆ ಮುಗೀತು, ಒಂದು ಒಪ್ಪತ್ತಿನ ಊಟ ಹೆಂಗೋ ಮ್ಯಾನೇಜ್ ಮಾಡ್ತೀವಿ ನಾವು. ಅದಕ್ಕೆ ನಾವೇನು ಅಂದ್ಕೊಂಡ್ವಿ ಅಂದ್ರೆ ಅಲ್ಲಿ ತಿಂದೇ ಇದ್ದರೂ ಅವ್ರಿಗೆಲ್ಲೂ ಊಟ ಸಿಗೋದಿಲ್ವೋ ಅಲ್ಲಿ ಅವ್ರು ತೊಗೊಂಡು ತಿಂತಾರ ಅನ್ನೋ ಭಾವನೆಯಿಂದ ನಾವು ಚುರುಮರಿ ಪ್ಯಾಕೆಟ್ನ ಮಾಡಿದ್ವಿ. ಆಮೇಲೆ ಭಾಳಷ್ಟು ಜನನೂ ಅಂದರು ಒಳ್ಳೇದು ಮಾಡಿರಿ ಬಿಡ್ರಿ, ನಾವೆಲ್ಲರ ಸಿಗದೇ ಇದ್ದಾಗ ಹೋಗಿ ಕುಂತು ತಿಂತೀವಿ ಅಂತ. ಯಾಕಂದ್ರೆ ದಾರಿ ಉದ್ದಕ್ಕೂ ಇರುತ್ತೆ ರೀ, ನಡ್ಕೊತ ಹೋಗೋರಿಗೆ ಅದನ್ನು ತೊಗೊಂಡು ಹೋಗೋಕೆ ಅವರಿಗೆ ಕಷ್ಟ ಆಗ್ತೈತಿ. ಯಾಕಂದ್ರೆ ಅವ್ರಿಗೆ ಒಂದು ಅಷ್ಟು ದೂರ ದಾರಿ, ಶ್ರೀಶೈಲ ಪಾದಯಾತ್ರೆಗಳು ಅಷ್ಟು ದೂರ ದಾರಿ ಸಾಗಬೇಕಾದ್ರೆ ಅದೆಲ್ಲದನ್ನು ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಮಹಿಳೆಯರು ಬರ್ತಾಯಿದ್ರು, ಅವ್ರಿಗೆಲ್ಲ ಅರ್ಶಿನ ಕುಂಕುಮಗಳನ್ನು ಕೊಟ್ಟು ಅವರು ನಾವೇ ಅವ್ರಿಗೆ ಕಾಲು ನಮಸ್ಕಾರ ಮಾಡ್ತಾಯಿದ್ವಿ. ಅವ್ರಿಗೆ ಅಷ್ಟು ದೂರ ಹೋಗೋರಿಗೆ ದೇವ್ರು ಇನ್ನಷ್ಟು ಶಕ್ತಿ ಕೊಡಲಿ, ಬೇಗ ಬೇಗ ದಾರಿ ಸಾಗಲಿ ಅಂಥೇಳಿ ಅವ್ರಿಗೆ ಮನಸ್ಪೂರ್ವಕವಾಗಿ ವಿಶ್ ಮಾಡಿದ್ವಿ ನಾವು. ಆಮೇಲೆ ಈ ಶ್ರೀಶೈಲ ಇಷ್ಟು ದೂರ ಐತಿ, ಇಂಥ ಬಿಸಿಲಾಗ ನಮಗೆ ಅಲ್ಲಿ ನಿಲ್ಲಕ್ಕೂ ಆಗ್ತಿರಲಿಲ್ಲ. ಇಂಥ ಉರಿ ಉರಿ ಬಿಸಿಲ್ನಾಗ ಅವರೆಲ್ಲ ಹೋಗ್ತಿರೋದನ್ನು ನೋಡಿ ನನಗಂತೂ ರಿಯಲಿ ಆಶ್ಚರ್ಯ ಆಯ್ತು. ಈ ಅಣ್ಣ ಬರ್ತಾ ಇದ್ದಾರೆ ನೋಡ್ರಿ ಇಲ್ಲಿ ಮರಗಾಲು ಕಟ್ಕೊಂಡು. ಇವ್ರಿಗೆ ಅದು ಹೆಂಗಪ್ಪ ದೇವರ ಶಕ್ತಿ ಅಷ್ಟು ಕೊಟ್ಟಿರ್ತಾನ, ನಮಗೆ ಸರಿಯಾಗಿ ಕಾಲ ಮ್ಯಾಗ ನಡೆಯೋಕ್ಕಾಗಲ್ಲ ಅಂಥದ್ರಾಗ ಇವ್ರು ಮರಗಾಲು ಕಟ್ಕೊಂಡು ನಡೀತಾರೆ. ಅದ್ರಾಗ ನೋಡ್ರಿ ನನ್ನ ಸಣ್ಣ ಮಗನ ಎತ್ಕೊಳ್ಳೋಕೆ ಹೋದ್ರು ಅವರು, ಅಂಥ ನಿಲ್ಲುದ ಕಷ್ಟ, ಅದ್ರಾಗೂ ನನ್ನ ಮಗನ ಹೊತ್ಕೊಳಕ್ಕೂ ಅವ್ನು ಬರಲ್ಲ ಅಂದ. ಅವ್ರನ್ನ ದೇವ್ರು ಇನ್ನಷ್ಟು ಶಕ್ತಿ ಕೊಡಲಿ, ಅವ್ರನ್ನ ಚೆನ್ನಾಗಿಟ್ಟಿರಲಿ, ಅವ್ರು ಬೇಗ ಶ್ರೀಶೈಲನ ಮುಟ್ಟಲಿ ಅಂಥೇಳಿ ನಾವು ಇದು ಮಾಡಿದ್ವಿ. ಎಲ್ಲ ಈ ಗುಡ್ಡಾಪುರದ ನಮಕ್ ಹೋಗೋರು, ಬನಶಂಕರಿ ಪಾದಯಾತ್ರೆ ಹೋಗೋರ್ಗೂ ನೋಡಿದ್ದೀನಿ. ನಾವು ಬನಶಂಕರಿ ಪಾದಯಾತ್ರೆ ಮಾಡಿ, ಬಟ್ ಇವರು ಶ್ರೀಶೈಲಕ್ಕೆ ಹೋಗೋರು ನನಗಂತೂ ಭಾಳನೇ ಅವರು ಅಚ್ಚರಿ ಅನಿಸಿತ್ತು. ಇಲ್ಲಿ ನಮ್ಮ ತಂಗಿ ಮಗ ಹೋಗೋರಿಗೆಲ್ಲ ಪ್ಲೀಸ್ ಅಂಕಲ್ ತೊಗೊಂಡೋಗಿ ತೊಗೊಂಡೋಗಿ ಅಂತ ಅವನಿಂದನೇ ನಮಗೇನಂತಂದ್ರೆ ತೊಗೊಂಡಿರೋ ಚುರುಮರಿ ಎಲ್ಲ ಖಾಲಿ ಐತಿ ನನಗೆ. ಕೊನೆಯವರೆಗೂ ಹಂಗೆ ನಿಂತಿದ್ದ. ಮಕ್ಕಳಲ್ಲಿ ಈಗಿಂದನೇ ಆ ಒಂದು ಸೇವೆ ಮಾಡೋ ಮನೋಭಾವನೆ ಬಂದಿದ್ದು ಭಾರಿ ಖುಷಿ. ಮತ್ತು ಜನ ಬರ್ತಾಯಿದ್ದು, ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಇದು ನಾವು ಮಾಡಿರೋ ಸೇವೆ ನಿಮಗೆ ನೋಡಿ ಖುಷಿ ಆಯ್ತು ಅನ್ಕೋತೀನಿ. ಬಾಯ್ ಬಾಯ್.